ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ನೋಡಿ. ಇವತ್ತು ಹೆಂಡಿ ತೆಗಿತೀನಿ. ಇವತ್ತು ಮಾಡ್ ಒಂದು ಆಗ್ಯದ. ಮಾಡ್ ಭಾಳ 3 ದಿವಸ ಆಯಿತು ಮಾಡೇ ಹಾಕ್ಲಾಕತ್ತದ. ಮಳೆ ಬಂದಿಲ್ಲ. ಮಳೆ ಅಂದ್ರೆ ಬರುವ ಹಂಗೆ ಆಗ್ಲಾಕತ್ತದ, ಮಾಡ್ ಹಾಕ್ಯದ. ಇವತ್ತು ವ್ಲಾಗ್ ಈಗ ಚಾಲು ಮಾಡಾಕತ್ತೀನಿ ವ್ಲಾಗ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಏನಂದರೆ ಅವ್ರಿಕಾಯಿ ಒಂದು ಹರಿಬೇಕಾ. ಅವ್ರಿಕಾಯಿ ಹರಿದಿದ್ದ ಮೊದಲು ವಿಡಿಯೋನ ನಿಮಗೆ ತೋರ್ಸೀನಿ, ನಿಮಗೆಲ್ಲ ತೋರ್ಸೀನಿ. ಆದರೆ ಈ ಹತ್ತಿದ ಅವ್ರಿಕಾಯಿ ಹ್ಯಾಂಗೆ ಹತ್ತಿದೆ, ಎಷ್ಟು ಹತ್ತಿದೆ ಮತ್ತು ಎಷ್ಟನ್ನು ಹೊಂಡುತ್ತೆ ಅಂತ ನಿಮ್ಗೆ ಇವತ್ತು ಶೇರ್ ಮಾಡ್ಬೇಕಂತ ಮಾಡೀನಿ. ಅದಕ್ಕೆ ನೋಡಿ, ನಾನು ಈಗ ಹೆಂಡಿ ತೆಗಿಲಾಕತ್ತೀನಿ ನೋಡಿ. ಈಗ ಹೆಂಡಿ ತೆಗದ್ ಕಿಶಿನ ಅದ್ರ ಮೇಲೆ ನಾನು ಅವ್ರಿಕಾಯಿ ಹರಿಬೇಕಾ. ನೋಡಿ ಫ್ರೆಂಡ್ಸ್, ನಾನು ಈಗ ಹೆಂಡಿ ತುಂಬಿನಿ ಬುಟ್ಟ್ಯಾಗ. ಈಗ ತಿಪ್ಪ್ಯಾಗ ಹೋಗೋದು ಬರ್ತೀನಿ, ಆಮೇಲೆ ವಾಡಿ ಒಗಿತೀನಿ ನೋಡಿ. ನೋಡಿ ಫ್ರೆಂಡ್ಸ, ನಾನು ತಿಪ್ಪ್ಯಾಗ ಹೋಗೋದು ಬಂದೀನಿ ನೋಡಿ. ಬುಟ್ಟಿಲಿ ಇಡ್ತೀನಿ ಮತ್ತು ಕೈ ತಕ್ಕೋತೀನಿ. ಕೈ ತೊಳ್ಕೊಂಡು ಕಿಶಿನ ಮೇವು ಒಗಿತೀನಿ ನೋಡಿ. ಈಗ ನಮ್ಮ ಆರುಷ್ ನೋಡಿ ಹ್ಯಾಂಗೆ ಆಟ ಆಡಾಕತ್ತಾನ. ನಿನ್ನೆ ಜಾತ್ರೆ ಇತ್ತು ಇಲ್ಲಿ ಬಿಜಾಪುರ ಅರಕೇರಿ ಗುಡ್ಡ ಆತ್ ಕಿಶಿನ, ಅಲ್ಲಿ ಅಮಕ್ಷಿದ ಗುಡ್ಡ ಆತ್ ಕಿಶಿನ ಅಂತಾರೆ. ಅದು ಜಾತ್ರೆ ಇದೆ, ನಾನು ಮಾತ್ರ ಹೋಗಿಲ್ಲ. ನಮ್ಮ ಆರುಷ ಅವ್ರು ಹೋಗ್ಯಾರ. ನನ್ನ ನೋಡಿ ಫ್ರೆಂಡ್ಸ್, ನಮ್ಮ ಆರುಷ ಆಡಾಕತ್ತಾನ ಮ್ಯಾಲ ಗಾಡಿಗ ಮ್ಯಾಲ ಮ್ಯಾಲ ಮಾಡ್ಯಾನ. ಆರುಷ, ಹಾಯ್ ಮಾಡಪ್ಪಿ, ಹಾಯ್ ಮಾಡಾಕತ್ತಿ. ಮತ್ತು ಆಡ ಅಲ್ಲಿ ಕಟ್ಟೀನಿ. ಮತ್ತು ಜೀವದ ಜಾಕೆಟ್ ಹಾಕೊಂಡೀನಿ. ಥಂಡಿ ಭಾಳ ಹತ್ತಾಕತ್ತಾದ, ಮಾಡಾಗ್ಯದಲ್ಲ, ಅದಕ್ಕೆ ಥಂಡಿ ಹತ್ತಾಕತ್ತದ. ಅದಕ್ಕೆ ಒಂದೊಂದು ಹನಿ ನೀರು ಮಳೆ ಬರಾಕತ್ತದ. ಈಗ ನೋಡಿ, ನಾನು ವಾಡಿ ಹಾಕ್ತೀನಿ ನೋಡಿ. ನಾನು ಈಗ ನೋಡಿ, ಇಲ್ಲಿ ವಾಡಿ ಗೊಳ ಮಾಡಿ ಇಟ್ಟು ಹೋಗ್ಯಾರ ನಮ್ಮ ಯಜಮಾನ್ರ. ವಾಡಿ ಹಾಕ್ತೀನಿ ನೋಡಿ ನಾನು ನಿಮ್ಗಳಿಗೆ.
ವಾಡಿ ವಾಡಿ.
ನೋಡಿ ಫ್ರೆಂಡ್ಸ, ನಾನು ಈಗ ಬಕೆಟ್ ಹಿಡ್ಕೊಂಡಿನಿ. ಬಕೆಟ್ನಾಗ ಅವ್ರಿಕಾಯಿ ಹ್ಯಾಂಗೆ ಹರಿದಂತ ಬನ್ನಿ ಈಗ ನೋಡೋಣ. ಅವ್ರಿಕಾಯಿ ಹ್ಯಾಂಗೆ ಹತ್ತಿದೆ, ಹ್ಯಾಂಗೆ ಹರಿತೀನಿ ನಾನು, ಎಷ್ಟೊಂದು ಹೂ ಬಿಟ್ಟಿದೆ, ಅದನ್ನೆಲ್ಲ ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿಮ್ಗೆ ಕೂಡ ಶೇರ್ ಮಾಡ್ಬೇಕಂತ ಮಾಡೀನಿ. ಮೊದಲು ತೋರಿಸಿದ್ದೀನಿ, ಆದರೆ ಹರಿಯೋದಷ್ಟೇ, ಒಂದು ತುಸು ಹತ್ತಿದಷ್ಟೇ ತೋರಿಸ್ತೀನಿ. ಈಗ ಎಷ್ಟು ಹತ್ತಾವ ಅಂತ ನಿಮಗೆ ತೋರಿಸ್ತೀನಿ. ಚೀಲ ಒಂದು ತೆಗಿತೀನಿ. ಇದು ಒಂದು ಚೀಲ ತುಂಬಿ ಹರಿತೀನಿ ನೋಡಿ ನಾನು. ಮತ್ತು ನಾಳೆಗೆ ಮಾರ್ಕೆಟಿಗೆ ಹೋಗ್ಬೇಕು ನಾನು ಮಾರ್ಲಾಕ.
ನೋಡಿ ಫ್ರೆಂಡ್ಸ, ಇಲ್ಲಿ ಅವರಿಕಾಯಿ ಹ್ಯಾಂಗೆ ಹತ್ತಿದೆ ನೋಡಿ. ನೋಡಿ, ಮತ್ತು ಹೂ ಹ್ಯಾಂಗೆ ಬಿಟ್ಟಿದೆ, ಎಷ್ಟೊಂದು ಕಾಯಿ ಹತ್ತಿದೆ ನೋಡಿ. ಮತ್ತು ಅಲ್ಲಿ ನೋಡಿ, ಆ ಕಾಯಿ ಎಷ್ಟು ಹತ್ತಿದೆ. ಈ ಥರನ ಕಾಯಿ ಹತ್ತುತ್ತೆ ನೋಡಿ. ಥಂಡ್ಯಾಗ ಭಾಳ ಕಾಯಿ ಆಗುತ್ತೆ ಮತ್ತು ಹೂನು ಜಾಸ್ತಿ ಬಿಡುತ್ತೆ. ಮತ್ತು ಎಣ್ಣೆನ ಹೊಡಿಬೇಕು ಅದಕ್ಕೆ. ಎಣ್ಣೆ ಹೊಡೆದಂದ್ರೇ ಚಲೋ ಕಾಯಿ ಆಗುತ್ತೆ ಮತ್ತು ಹುಳ ಹತ್ತಲ್ಲ. ಇಲ್ಲಿ ನೋಡಿ ಹ್ಯಾಂಗೆ ಹತ್ತಿದೆ ಅಂತ. ಈ ಥರ ಅವ್ರಿಕಾಯಿನ ಹತ್ತುತ್ತೆ. ಔಷಧ ಹೊಡಿಬೇಕು. ಔಷಧ ನಾನು ಇಲ್ಲೇ ಕಟ್ಟೀನಿ. ಮತ್ತು ಇಲ್ಲಿ ಇದು ಹಾಕೀನಿ ನೋಡಿ, ಹಾಕಿದ್ದೇವೆ ಇಲ್ಲಿ ನೋಡಿ. ಇಷ್ಟೇ ಹುಡುಗರಿಗೆ ಹಸಿ ಕಾಳು ತಿನ್ಲಾಕ ಅದಕ್ಕೆ ನಾವು ಅಷ್ಟೇ ಇಷ್ಟೇ ಹಾಕೀನಿ. ಮತ್ತು ಅಲ್ಲಿ ಜೋಳ ಹಾಕಿದ್ದೆವು. ತೊಗರಿ ಅಂದ್ರೆ ಈಗ ತೆಗಿಲಾಕ ಬಂದಾದ, ಈಗ ತೆಗಿಬೇಕು ತೊಗರಿನ. ಇನ್ನು 2-3 ದಿವಸ ಹೋಗಲಿ, ಮಾಡುವಂದು ಆಗ್ಲಾಕತ್ತದ. ಅದಕ್ಕೆ 2-3 ದಿವಸ ಹೋಗೋಣ, ತೊಗರಿ ತೆಗಿಬೇಕು. ಮತ್ತು ಇಲ್ಲಿ ನೋಡಿ, ನಾನು ಈ ಕಡೆ ಹರಿತೀನಿ ಅವ್ರಿಕಾಯಿನ. ಇಷ್ಟೊಂದು ಅವ್ರಿಕಾಯಿ ನೋಡಿ, ಅಲ್ಲಿ ಹ್ಯಾಂಗೆ ಹತ್ತದ ನೋಡಿ ಅವ್ರಿಕಾಯಿ. ಇವತ್ತು ನಿಮ್ಮ ಕೂಡ ಶೇರ್ ಮಾಡ್ಬೇಕಂತ ಮಾಡೀನಿ ಅವ್ರಿಕಾಯ್ದ. ಮತ್ತು ಮೊದಲು ತೋರಿಸಿದ ಅದು ಇಷ್ಟು ಹತ್ತಿದ್ದಿಲ್ಲ ಅವ್ರಿಕಾಯಿನ, ಅದನ್ನೇ ನಿಮ್ಗೆ ತೋರಿಸಿದ್ದೀನಿ. ಈಗ ನಾನು ಹರಿತೀನಿ ನೋಡಿ ಅವ್ರಿಕಾಯಿನ. ಇಲ್ಲಿ ನೋಡಿ ಫ್ರೆಂಡ್ಸ್, ಹ್ಯಾಂಗೆ ಹತ್ತಿದೆ ಅಂತ. ಈ ಥರ ನಾನು ಹರಿತೀನಿ ನೋಡಿ. ಇವತ್ತು ಭಾಳ ಥಂಡಿ ಹತ್ತಾಗ್ತೈತಿ ಅಂದ್ರೆ ನಾಳೆಗೆ ಬುಧವಾರ, ಬುಧವಾರ ದಿನ ಇಲ್ಲಿ ಬಿಜಾಪುರದಾಗ ಬಂಜಾರ ಕ್ರಾಸ್ ಅಲ್ಲಿನ ಸಂತಿ ತುಂಬುತ್ತೆ. ಅದ್ರ ಸಲ್ಯಾಗ ಅಲ್ಲಿ ಮಾರ್ಲಾಕ ಒಯ್ಬೇಕಂತ ಕಿಶಿನ್ ನಾನು ಇವತ್ತು ಹರಿಲಾಕತ್ತೀನಿ ನೋಡಿ. ಇವತ್ತಂದ್ರೆ ಟೈಮ್ ಭಾಳ ಆಗ್ಯದ, 2:30 ಆಗ್ಯದ. ಇಷ್ಟೊಂದು ಹರಿತಕ ನನಗೆ 6 ಗಂಟೆ ಆಗುತ್ತೆ. ಅದರಾಗನ ನಾನು ಎಲ್ಲ ಕೆಲಸ ಮಾಡ್ಕೊತ ಹೋಗ್ತೀನಿ ನೋಡಿ. ಎಮ್ಗೋ ಅದಂದ್ರೆ ಇವತ್ತು ನಮ್ಮ ಅತ್ತಿಗೆ ಕರ್ಕೊಂಡು ಬಂದೀನಿ. ಇವತ್ತು ಒಂದು ದಿನ ಸಂಬಳ ಬಾ ಅತ್ತಿಗಿಸಿ. ನೋಡಿ ಈ ಥರ ಅವ್ರಿಕಾಯಿನ. ಮತ್ತು ಇವತ್ತು ನಮ್ಮ ಲಕ್ಷ್ಮಿ ಇದೆ ಹೊಲದಾಗ, ಲಕ್ಷ್ಮೀದ ಪೂಜೆ ಮಾಡ್ಬೇಕಂತ ಮಾಡಿದೆ ಇವತ್ತು. ಐದು ಹುಡುಗರಿಗೆ, ಸಣ್ಣ ಹುಡುಗಿರಿಗೆ ಕುಂದ್ರಕಿಸಿನ ಇವತ್ತು ಅವ್ರಿಗೆ ಮುತ್ತೈತನ ಹಾಕ್ಬೇಕಂತ ಮಾಡಿದೆವು. ಮತ್ತು ಮುತ್ತೈತನ ಹಾಕ್ಲಾಕ ಈಗ ನಮ್ಮ ನಾದ್ನಿಗೆ ಹಚ್ಚಿ ಬಂದೀನಿ ಹೋಳ್ಗೆ ಮಾಡ್ಲಾಕ. ಆಕಿ ನಮ್ಮ ನಾದ್ನಿ ಮಾಡ್ಕೊಂಡು ಬರ್ತಾಳೆ ಹೋಳ್ಗಿನ. ಆಮೇಲೆ ನಾವು ಮುತ್ತೈತಾನೆ ಹ್ಯಾಂಗೆ ಕುಂದರ್ಸ್ತೇವಂತ ನಿಮ್ಗೆ ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ. ನೋಡಿ ಎಷ್ಟು ಹತ್ತಿದೆ ಅವ್ರಿಕಾಯಿ. ಒಂದು ಕೈಯಾಗ ಒಂದು ಇದು ಬರ್ತೇವೆ ನೋಡಿ, ಒಂದು ಪಾವು ಕಿಲೋ ಒಂದು ಗಿಡಕ್ಕಿರ್ತೇವೆ ಒಂದು.
ಇದಕ್ಕೆ ಮ್ಯಾಲ ಕಟ್ಟಬೇಕ. ಮ್ಯಾಲ ಕಟ್ಟಿದ ನಾನು ಎಲ್ಲ ತಳಗೆ ಬಿದ್ದಿದೆ ಅದು. ಮೊದಲೇ ನಿಮ್ಗೆಲ್ಲ ಶೇರ್ ಮಾಡೀನಿ. ಅಂದರೆ ನಾನು ಇವತ್ತು ಭಾಳ ಹತ್ತಿದೆ ಅಲ್ಲ, ಅದಕ್ಕೆ ಸಲುವಾಗಿ ನಾನು ನಿಮ್ಗೆ ತೋರ್ಸಾಕತ್ತೀನಿ. ಹೂ ಹ್ಯಾಂಗೆ ಬಿಟ್ಟಿದೆ ನೋಡಿ, ಎಷ್ಟು ಚಂದ ಬಿಟ್ಟಿದೆ ಹೂನ. ಇದಕ್ಕೆ ಔಷಧ ಹೊಡೆದಿದ್ದೆವು, ನಾನೇ ಹೊಡಿತೀನಿ ಔಷಧ. ನಮ್ಮ ಯಜಮಾನ್ರು ಹೋಗುತ್ತಾರೆ, ಅವ್ರು ಹೋಗೋಣ ನಾನೇ ಔಷಧ ಹೊಡಿತೀನಿ. ನೋಡಿ, ಒಂದು ಇದಕ್ಕೆ ಆರಾರು ಕಾಳು ಇರುತ್ತೆ, ಆರಾರು ಕಾಯಿ ಇರುತ್ತೆ ನೋಡಿ, ಇಷ್ಟೊಂದು ಹೊಂಡುತ್ತೆ. ಥಂಡ್ಯಾಗ ಹಾಕ್ಬೇಕು ಅವ್ರಿಕಾಯಿನ. ಥಂಡ್ಯಾಗ ಹಾಕ್ದಂದ್ರೆ ಭಾಳ ಚಲೋ ಹತ್ತಾವ ಅವ್ರಿಕಾಯಿ. ಒಣಗಿ ಅಂದರೆ ಭಾಳ ಸೂಪರ್ ಆಗ್ತದೆ. ಒಂದಿನ ನಿಮ್ಗೆ ಒಣಗಿ ಮಾಡೋದು ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಪ್ರತಿದಿನ ಇದೇ ಕೆಲಸ ಮಾಡ್ತೀನಿ ನೋಡಿ. ಈಗ ಮೇವು ಹಾಕೋದಾಯಿತು, ಎಲ್ಲ ಆಯಿತು, ಮತ್ತು ಇಲ್ಲಿ ಬಂದೀನಿ ಈಗ. ಅಟ್ರ ತನಕ ಅದು ವಾಡಿ ಹಾಕಿದಾವ, ಎಮ್ಗಳು ತಿಂತಾವ. ಎಷ್ಟಿದೆ ಕಾಯಿ ನೋಡಿ. ಒಂದು ಗಿಡಕ್ಕೆ 10 ಕಾಯಿ ಹಿಂಗಿರುತ್ತೆ ನೋಡಿ ಅವ್ರಿಕಾಯಿದು. ನಾ ಅವ್ರಿಕಾಯಿ ಹಾಕಿದ್ದು ನನಗಂದ್ರೆ ಭಾಳ ಖುಷಿ ಆಗ್ಯದ. ಅಂದರೆ ಅದರ ಅವ್ರಿಕಾಯಿ ಹತ್ತಾಕತ್ತಾವಲ್ಲ, ಅದಕ್ಕೆ ನನಗೆ ಭಾಳ ಇದು ಆಗ್ಯದ. ನಾನು ಹಾಗೆ ಹರಿತೀನಿ, ಹಾಗೆ ಹತ್ತಾವ. ಆದರೆ ನಾನೇ ನೀರು ಉಣಿಸ್ತೀನಿ ಇದಕ್ಕೆ. ನಿನ್ನೆನೇ ನೀರು ಉಣ್ಸೀನಿ, ನೀರು ಉಣ್ಸಿದ್ದು ನಿಮ್ಗೆ ಶೇರ್ ಮಾಡಿಲ್ಲ ನಾನು. ನೋಡಿ ಫ್ರೆಂಡ್ಸ, ಈಗ ಎಷ್ಟು ಹತ್ತಿದೆ ಅಲ್ಲ, ಇದಕ್ಕೆ ಒಂದು ಇಟ್ಟು ಒಂದು, ಒಂದು ಇಟ್ಟು ಒಂದು ಹುಳಕಿಲ್ಲ ನೋಡಿ. ಇಟ್ಟು ಮಾಡಾಗ್ಲಾಕತ್ತಾರ ಅಂದರೂ ಒಂದು ಎಷ್ಟು ಚಂದ ಅದ ನೋಡಿ ಅವ್ರಿಕಾಯಿನ. ಮತ್ತು ಇಲ್ಲಿ ನೋಡಿ, ಉದ್ದಾಗ ಎಷ್ಟು ಚಂದ ಚಂದ ಅದಾವ ನೋಡಿ, ಎಷ್ಟು ಚಂದ ಅದಾವ ನೋಡಿ. ಒಂದು ಇಟ್ಟು ಹುಳಕಿಲ್ಲ ನೋಡಿ. ಹುಳಕ್ಕಂದ್ರೆ ನಾನು ಹಾಕಿ ಕೊಡಲ್ಲ, ನಾನು ಸರ್ಕಾರಿ ಔಷಧ ಹೊಡಿತೀನಿ, ಅದಕ್ಕೆ ಆಗಲ್ಲ. ನನಗೆ ಕನ್ನಡ ಮಾತು ಒಂದು ತುಸು ತುಸು ತೆಡ್ತಿದ ಈಗ ಅಂದರೆ ಫಾಸ್ಟ್ ನಿಮ್ಮ ಕೂಡ ಮಾತಾಡಿ ಮಾತಾಡಿ ಕಿಶೆ ಈಗ ಮಾತಾಡ್ಲಾಕತ್ತೀನಿ. ಈಗ ನಾನು ಅವ್ರಿಕಾಯಿ ಹರಿತೀನಿ, ಆಮೇಲೆ ನಿಮ್ಮ ಕೂಡ ಎಷ್ಟೊಂದು ಹರಿದೀನಿ ಅಂತ ನಿಮ್ಮ ಕೂಡ ಶೇರ್ ಮಾಡ್ತೀನಿ. ಹಲೋ ಫ್ರೆಂಡ್ಸ, ನೋಡಿ ನಾನು ಅವ್ರಿಕಾಯಿ ಹರ್ಕೊಂಡು ಬಂದಿದ್ದೆ. ಎಷ್ಟೊಂದು ಅವ್ರಿಕಾಯಿ ಹರ್ಕೊಂಡು ಬಂದೀನಿ ನೋಡಿ. ಈ ಥರನ ತಳಗ ಚೆಲ್ಬೇಕು. ಸಂಜೆ ಮಾಡಿ ರಾತ್ರಿ ಎಲ್ಲ ಇದು ಆಗ್ತದೆ. ಮತ್ತು ಇಲ್ಲಿ ಇಷ್ಟೊಂದು ಅದು, ಇದು ಬೇರೆ ಅದು ಬೇರೆ ಹಾಕಾಕತ್ತೀನಿ. ಇದು ಒಂದು ಬಿರುಸಾಗಿದ್ದು ಕಾಯಿ ಅದಾವ.
ಒಂದು ಸ್ವಲ್ಪ ನೀರು ಹೊಡಿಬೇಕು ಅದಕ್ಕೆ. ನೋಡಿ ಫ್ರೆಂಡ್ಸ, ಈಗ ನೀರು ಹೊಡಿಲಾಕತ್ತೀನಿ ನೋಡಿ, ಸ್ವಲ್ಪ ಸ್ವಲ್ಪ. ಅಂದರೆ ಗಾಳಿಯಾಗೆ ಹಾಕ್ಲಾಕತ್ತೀನಿ ಇದ್ರಾಗ. ಈ ಥರ ಹಾಕಿದಂದರೆ ರಾತ್ರಿ ತುಂಬ ಚಲೋ ಆಗುತ್ತೆ.